Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 preparation ಸಲುವಾಗಿ ಕಮ್ಯುನಿಕೇಷನ್ ಯೂನಿಟ್ನ ಮೇಲೆ ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಯೂನಿಟ್ ಏನಿದೆ ನಿಮಗೆ 5 ಪ್ರಶ್ನೆಗಳು ಈ ಒಂದು ಯೂನಿಟ್ನಿಂದ ಬರ್ತಾ ಇವೆ. ಒಟ್ಟು 10 ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಈ ಒಂದು ಯೂನಿಟ್ ತುಂಬಾನೇ ಒಂದು ಸರಳವಾಗಿರುವ ಯೂನಿಟ್ ಆಗಿದೆ. ಇದರಿಂದ ನೀವು ಸರಳವಾಗಿ 5 ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಕೊಬಹುದು. ಆದರೆ ನೀವು ಯಾವುದಾದ್ರೂ ಒಂದು ಪುಸ್ತಕದಿಂದ ಕಂಪ್ಲೀಟ್ ಆಗಿ ಥಿಯರಿ ಲೆಕ್ಚರ್ಸನ್ನು ಓದ್ಕೊಳ್ಳೇಬೇಕು, ಜೊತೆಗೆ MCQಗಳನ್ನು ಸಾಲ್ವ್ ಮಾಡಲೇಬೇಕಾಗುತ್ತೆ. ಸೊ ಅದರ ಜೊತೆಗೆ ನೀವೇನಾದರೂ kset 2024 ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ ನಾವು paper 1 teaching and research aptitude preparation ಸಲುವಾಗಿ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ. ಕಂಪ್ಲೀಟ್ ಸಿಲೆಬಸ್ನ ಮೇಲೆ ಎಲ್ಲ ಯೂನಿಟ್ಗಳ ಮೇಲೆ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಿದ್ದೀವಿ. ಕಾಂಪ್ರಿಹೆನ್ಸಿವ್ ನೋಟ್ಸ್ ಇದೆ. Previous year question papers solve ಮಾಡಿರೋ answers with videos and PDF ಅನ್ನು ನೀಡ್ತಾ ಇದ್ದೀವಿ. ಜೊತೆಗೆ 5000+ MCQ set ಅನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಸಿಗ್ತಾ ಇದೆ, ಕೇವಲ 3000 ರುಪೀಸ್ನಲ್ಲಿ. ಸೊ ನಾವು ಸೋಮವಾರದಿಂದ ಮಂಡೇಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ನೀವೇನಾದರೂ ಈ ಒಂದು ಹೊಸ ಬ್ಯಾಚ್ಗೆ ಜಾಯ್ನ್ ಆದರೆ ನಿಮಗೆ ಈ ಒಂದು ಕೋರ್ಸ್ ಕೇವಲ 2000 ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ಗೆ ನೀವು ಸೇರಲು ಸಿಂಪಲ್ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಬೇಕು. ಇಲ್ಲಿ ಸ್ಟೋರ್ ಅಂತ ಇದೆ, ಈ ಸ್ಟೋರ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ KSET paper 1 course ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ಒಂದು ಓವರ್ ವ್ಯೂ ಅನ್ನು ಇಲ್ಲಿ ನೀವು ನೋಡ್ಕೊಳ್ಬೋದು. ಜೊತೆಗೆ ಈ ಒಂದು ಕೋರ್ಸ್ನ ಕಂಟೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ಫುಲ್ ಸಿಲೆಬಸ್ ಲೆಕ್ಚರರ್ಸ್ ಇದ್ದಾವೆ. ಅಂದರೆ ಇದರಲ್ಲಿ ಎಲ್ಲ ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ ಇದ್ದಾವೆ. ಜೊತೆಗೆ 50 MCQ videos with PDF ಇದ್ದಾವೆ, solved previous year question papers ಇದ್ದಾವೆ, ಮಾಕ್ ಟೆಸ್ಟ್ಗಳಿದ್ದಾವೆ, 40 ಮಾಕ್ ಟೆಸ್ಟ್ಗಳಿದ್ದಾವೆ, ಮತ್ತು PYQ ಟೆಸ್ಟ್ಗಳಂತಿದ್ದಾವೆ, previous year question paper based test ಕೂಡ ಇದ್ದಾವೆ, ನೋಟ್ಸ್ ಕೂಡ ಇದೆ, ಪ್ರಾಕ್ಟೀಸ್ MCQ set ಕೂಡ ಇದೆ. ಸೊ ಈ ಒಂದು ಎಲ್ಲ ಮಟೀರಿಯಲ್ನ ನೀವು ಸರಳವಾಗಿ ಆ್ಯಪ್ನಿಂದ ಅಕ್ಸೆಸ್ ಮಾಡ್ಬೋದು. ಸೊ ನಿಮಗೆ ಆ್ಯಪ್ನಲ್ಲಿ ಕಂಫರ್ಟೇಬಲ್ ಆಗಲಿಲ್ಲ ಅಂದರೆ ನಾವು ಎಲ್ಲ ಮಟೀರಿಯಲ್ನ ನಿಮಗೆ ವಾಟ್ಸಪ್ನಲ್ಲಿನೂ ಕೂಡ ಸೆಂಡ್ ಮಾಡ್ತೀವಿ. ಸೊ ಈ ರೀತಿಯಾಗಿ ನೀವು ಆ್ಯಪ್ನಿಂದನೇ ಇಲ್ಲಿ ಪೇ ಮಾಡಿ ಜಾಯಿನ್ ಕೂಡ ಆಗ್ಬೋದು. ಸೊ ಅದೇ ರೀತಿ ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ನೀವು ಜಾಯಿನ್ ಆದರೆ ಡೈಲಿ ಅಪ್ಡೇಟ್ಸ್ಗಳ ಬಗ್ಗೆ ನಿಮಗೆ ವಿಡಿಯೋ ಸಿಗ್ತಾ ಇವೆ. So let us move to the questions. Here the first question is, a sender in communication process has very good grammar. This competency is called. So a sender means a person who is going to send the message, who is going to give the information. He is very good at grammar. Then this efficiency is known as the option A phonemic, option B semantic, option C syntactic, option D pragmatic. So ಇಲ್ಲಿ ಪ್ರಶ್ನೆ ಏನಿದೆ ಅಂದ್ರೆ, ಸಂವಹನ ಪ್ರಕ್ರಿಯೆಯಲ್ಲಿ ಸೆಂಡರ್ ಅಂದ್ರೆ ಮಾಹಿತಿಯನ್ನು ನೀಡುವವರು ಅವರು ಬಹಳ ಉತ್ತಮವಾದ ವ್ಯಾಕರಣವನ್ನ ಹೊಂದಿದ್ದಾರೆ. ಅವರ ಒಂದು ಈ ಸಾಮರ್ಥ್ಯಕ್ಕೆ ನಾವು ಏನಂತ ಕರಿತೀವಿ? Option A phonemic, option B semantic, option C ವಾಕ್ಯ ರಚನೆ, ಆಪ್ಷನ್ ಡಿ ಪ್ರಾಯೋಗಿಕ. So this competency is known as the syntactic. ಇದಕ್ಕೆ ನಾವು ಸಿಂಟ್ಯಾಕ್ಟಿಕ್ ಅಂತ ಕರಿತೀವಿ. ಕನ್ನಡದಲ್ಲಿ ಸಿಂಟ್ಯಾಕ್ಟಿಕ್ ಅಂತಂದ್ರೆ ವಾಕ್ಯ ರಚನೆ, ಅಂದ್ರೆ ಗ್ರಾಮರ್ನಲ್ಲಿ ಉತ್ತಮವಾಗಿರುವವರು.
So the definition of syntactic is related to the rules of language. A sender in the communication process has very good grammar. So ಈ ಒಂದು ಸಿಂಟ್ಯಾಕ್ಟಿಕ್ ವರ್ಡ್ ಏನಿದೆ, ಇದು ಒಂದು ಭಾಷೆಯನ್ನ ಬಳಸುವ ನಿಯಮಗಳಿಗೆ ಸಂಬಂಧಪಟ್ಟಿದೆ. ಸೊ ಯಾರು ಈ ಒಂದು ಸಿಂಟ್ಯಾಕ್ಟಿಕ್ನಲ್ಲಿ ಉತ್ತಮವಾಗಿರ್ತಾರೆ ಅವರು ಸರಿಯಾದ ಒಂದು ಗ್ರಾಮರನ್ನ ಬಳಸಿ ಉತ್ತಮ ರೀತಿಯಲ್ಲಿ ಸಂವಹನವನ್ನ ಮಾಡಬಹುದು. The next question is, an effective communication produces in receiver. Option A, happiness. Option B, acceptance. Option C, its access to other people. Option D, thinking. ರಿಸೀವರ್ನಲ್ಲಿ ಪರಿಣಾಮಕಾರಿ ಸಂವಹನವು ಯಾವುದನ್ನ ಉತ್ಪತ್ತಿ ಮಾಡ್ತಾ ಇದೆ? Option A Santhosh, option B ಸ್ವೀಕಾರ, ಆಪ್ಷನ್ ಸಿ ಇತರ ಜನರಿಗೆ ಅದರ ಪ್ರವೇಶ, ಆಪ್ಷನ್ ಡಿ ಆಲೋಚನೆ. ಸೊ ಇವಾಗ ಯಾವಾಗ ಎಫೆಕ್ಟಿವ್ ಕಮ್ಯುನಿಕೇಶನ್ ಅಂತೀವಿ? ಎಫೆಕ್ಟಿವ್ ಕಮ್ಯುನಿಕೇಶನ್ ಅಂತಂದ್ರೆ ಸೆಂಡರ್ ಏನು ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಆ ಒಂದು ಮಾಹಿತಿ ರಿಸೀವರ್ಗೆ ಸರಿಯಾಗಿ ರೀಚ್ ಆಗಬೇಕು ಮತ್ತೆ ಅವರಿಗೆ ಅರ್ಥ ಆಗಬೇಕು. ಅದಕ್ಕೆ ನಾವು ಏನಂತ ಕರಿತೀವಿ? Effective communication. ಹಲವಾರು ಬಾರಿ ಸೆಂಡರ್ ಇನ್ಫಾರ್ಮೇಶನ್ ಅನ್ನು ನೀಡಿರ್ತಾರೆ, ಆದ್ರೆ ಅದು ರಿಸೀವರ್ಗೆ ಅರ್ಥ ಆಗಲ್ಲ. ಸೊ ಅದಕ್ಕೆ ನಾವು ಎಫೆಕ್ಟಿವ್ ಪರಿಣಾಮಕಾರಿ ಸಂವಹನ ಅಂತ ಹೇಳಕ್ ಬರಲ್ಲ. ಸೊ ಪರಿಣಾಮಕಾರಿ ಸಂವಹನ ಈ ರಿಸೀವರ್ಸ್ನಲ್ಲಿ ಅಂದ್ರೆ ಮಾಹಿತಿಯನ್ನು ಸ್ವೀಕಾರ ಮಾಡುವವರಲ್ಲಿ ಅವರಲ್ಲಿ ಒಂದು ಅಕ್ಸೆಪ್ಟೆನ್ಸ್, ಸ್ವೀಕಾರ ಭಾವನೆಯನ್ನ ಉತ್ಪತ್ತಿ ಮಾಡ್ತಾ ಇದೆ. ಆವಾಗ ಕಮ್ಯುನಿಕೇಶನ್ ಏನಾಗ್ತಾ ಇದೆ? ಅಕ್ಸೆಪ್ಟೆನ್ಸ್ ಸಾರಿ ಎಫೆಕ್ಟಿವ್ ಆಗ್ತಾ ಇದೆ. So when receiver is going to accept the information, then it is known as the effective communication. So ಇಲ್ಲಿ ಪರಿಣಾಮಕಾರಿ ಸಂವಹನ ಅಂದಾಗ ಇದು ಈ ರಿಸೀವರ್ನಲ್ಲಿ ಸ್ವೀಕಾರ ಮನೋಭಾವನೆಯನ್ನ ಉತ್ಪತ್ತಿ ಮಾಡ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಬಿ ಸರಿಯಾಗಿದೆ. The next question is, which of the following statements are true in the context of paraphrasing? So paraphrasing, option A, it is basically about stating in your own words your understanding of what has just been said. So here what is happening, the sender is giving some information and what receiver is doing, he is taking that information and he is telling the same information by using other terms, by his in his own opinion. Just he is going to say the same thing by using different words. Option B, it gives speaker opportunity to find out what message has he or she is getting across to you. So ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಪ್ರಶ್ನೆಯಲ್ಲಿ ಅರ್ಥ ವಿವರಣೆ ಅಂದ್ರೆ ಪ್ಯಾರಾಫ್ರೇಸಿಂಗ್ಗೆ ನಾವು ಕನ್ನಡದಲ್ಲಿ ಅರ್ಥ ವಿವರಣೆ ಅಂತ ಕರಿತೀವಿ. ಈ ಪ್ಯಾರಾಫ್ರೇಸಿಂಗ್ನ ಸಂದರ್ಭದಲ್ಲಿ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿವೆ? ಆಪ್ಷನ್ ಎ, ಇದು ಮೂಲತಃ ನಿಮ್ಮ ಸ್ವಂತ ಪದಗಳಲ್ಲಿ ಈಗ ಹೇಳಲಾದ ವಿಷಯದ ಬಗ್ಗೆ ನಿಮ್ಮ ತಿಳುವಳಿಕೆಯನ್ನ ಹೇಳುವುದು. ಅಂದ್ರೆ ಇವಾಗಲೇ ಸೆಂಡರ್ ಮಾಹಿತಿಯನ್ನ ನೀಡಿರ್ತಾರೆ, ಆ ಮಾಹಿತಿಯನ್ನ ತಮ್ಮ ಸ್ವಂತ ವಾಕ್ಯದಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ಆಪ್ಷನ್ ಬಿ, ಇದು ಸ್ಪೀಕರ್ಗೆ ಅವರು ಅಥವಾ ಅವಳು ಯಾವ Message ಅನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ ಎಂಬುದನ್ನು ಕಂಡುಹಿಡಿಯಲು ಅವಕಾಶ ನೀಡ್ತದೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ನೀಡಿದ್ದಾರೆ. Option A only A, option B only B, option C both A and B, option D neither A nor B. So here related to paraphrasing, option C is the right answer. Both A and B are correct here. So paraphrasing, it is when you restate the information from source using your own words while maintaining the original meaning. So ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಪ್ಯಾರಾಫ್ರೇಸಿಂಗ್ ನಲ್ಲಿ ಒಬ್ಬ ವ್ಯಕ್ತಿ ಬೇರೆ ವ್ಯಕ್ತಿಯಿಂದ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಅದೇ ಮಾಹಿತಿ ಯಾವುದೇ ರೀತಿ ಬದಲಾವಣೆ ಮಾಡದಂತೆ, ಅದರ ಅರ್ಥದಲ್ಲಿ ಯಾವುದೇ ಬದಲಾವಣೆ ಆಗದಂತೆ ತಮ್ಮ ಸ್ವಂತ ವಾಕ್ಯಗಳಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಪ್ಯಾರಾಫ್ರೇಸಿಂಗ್ ಅಂತ ಹೇಳ್ತೀವಿ. It involves expressing the ideas in a different way, often to clarify or simplify the content without directly quoting the source. So ಇಲ್ಲಿ ಏನು ಮಾಹಿತಿಯನ್ನ ಪಡೆದಿರ್ತಾರೆ, ಅದೇ ಸೇಮ್ ಮಾಹಿತಿಯನ್ನ ಇಲ್ಲಿ ಸಿಂಪ್ಲಿಫೈ ಮಾಡಿ ಸರಳವಾಗಿ ಹೇಳ್ತಾ ಇದ್ದಾರೆ. The next question is, in which of the following situations the students can interact to one another in more liberal environment? Option A, in discussions within the small group. Option B, by using film projector. Option C, by TV viewing. Option D, in experts lecturers. So ಈ ಕೆಳಗಿನ ಯಾವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಉದಾರವಾದ, ಅಂದ್ರೆ ಮುಕ್ತ ಪರಿಸರದಲ್ಲಿ ಸಂವಹನವನ್ನು ನಡೆಸಬಹುದು? ಅಂದ್ರೆ ಯಾವ ಒಂದು ವಿಧಾನದಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಮುಕ್ತವಾಗಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಬಹುದು? ಆಪ್ಷನ್ ಎ ಸಣ್ಣ ಗುಂಪಿನೊಳಗಿನ ಚರ್ಚೆ, option B film projector, option C TV ವೀಕ್ಷಣೆ, ಆಪ್ಷನ್ ಡಿ ತಜ್ಞರ ಉಪನ್ಯಾಸ. So as we all know that in small group discussions, students, they can involve themselves in the discussion. So ಇಲ್ಲಿ ಸಣ್ಣ ಗುಂಪಿನೊಳಗಲ್ಲೇ ಚರ್ಚೆ ಮಾಡ್ಬೇಕಾದ್ರೆ ವಿದ್ಯಾರ್ಥಿಗಳು ಹೆಚ್ಚು ಮುಕ್ತವಾಗಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಬಹುದು. ಸೊ ಹೀಗಾಗಿ ಇಲ್ಲಿ option A is the right answer. So the next question is, a location where the internet users can gain wireless access to the internet. Internet ಬಳಕೆದಾರರು ಇಂಟರ್ನೆಟ್ಗೆ ವೈರ್ಲೆಸ್ ಪ್ರವೇಶವನ್ನ ಪಡೆಯಬಹುದಾದ ಒಂದು ವ್ಯವಸ್ಥೆಗೆ ನಾವು ಏನಂತ ಕರಿತೀವಿ? Option A extranet, option B intranet, option C web conference, option D WiFi hotspot. So a location where the internet users can gain wireless access to the internet is, it is Wi-Fi hotspot. Option D is the right answer. So extranet means it is a type of controlled private network that allows access to partners, vendors or suppliers on an or an authorized set of customers.
And intranet, it is a computer network for sharing information or collaboration tools, operational systems and other computing services within an organization. So ಇಲ್ಲಿ ಎಕ್ಸ್ಟ್ರಾನೆಟ್ ಅಂದಾಗ ಇದೊಂದು ಕಂಟ್ರೋಲ್ ಪ್ರೈವೇಟ್ ನೆಟ್ವರ್ಕ್ ಆಗಿರುತ್ತೆ. ಇಂತಿಷ್ಟೇ ಜನರಿಗೆ, ತಮ್ಮ ಕಸ್ಟಮರ್ಸ್ಗೆ ಅಥವಾ ತಮ್ಮ ವೆಂಡರ್ಸ್ಗೆ, ತಮ್ಮ ಪಾರ್ಟ್ನರ್ಸ್ಗೆ ಮಾತ್ರ ಕನೆಕ್ಷನ್ ಅನ್ನು ನೀಡಲಾಗಿರುತ್ತೆ. ಸೊ ಇಂಟ್ರಾನೆಟ್ ಅಂದಾಗ it is computer network for sharing information, collaboration tools in an organization. ಯಾವುದೇ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವ ಜನರಿಗೆ ಮಾತ್ರ ಇಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇಂಟ್ರಾನೆಟ್ ಮೂಲಕ ನೀಡಲಾಗುತ್ತೆ. ಸೊ ವೆಬ್ ಕಾನ್ಫರೆನ್ಸ್ ಅಂದಾಗ ಸೊ ಇಲ್ಲಿ collaboration technology that enables users to place calls via an application over the internet. So ಇಲ್ಲಿ ಇಂಟರ್ನೆಟ್ ಅನ್ನು ಬಳಸಿ ಬೇರೆ ಜನರೊಂದಿಗೆ ನಾವು ಇಲ್ಲಿ ಮೀಟಿಂಗ್ಗಳನ್ನು ಮಾಡಲು, ಕಾನ್ಫರೆನ್ಸ್ ಮಾಡಲು ಈ ಒಂದು ವೆಬ್ ಕಾನ್ಫರೆನ್ಸ್ ಅನ್ನು ಬಳಕೆ ಮಾಡ್ತೀವಿ. WiFi hotspots are internet access points that allow you to connect to WiFi network using your computer or smartphone. So ನಿಮಗೆಲ್ಲ ಗೊತ್ತಿರೋ ವಿಷಯ, ವೈಫೈ ಹಾಟ್ಸ್ಪಾಟ್ ಅಂದಾಗ ನಮ್ಮ ಕಂಪ್ಯೂಟರನ್ನು ಬಳಸಿ, ಲ್ಯಾಪ್ಟಾಪ್ಗಳನ್ನು ಬಳಸಿ ಅಥವಾ ಮೊಬೈಲನ್ನು ಬಳಸಿ ವೈಫೈಗೆ ಕನೆಕ್ಟ್ ಮಾಡಿ ನಾವು ಇಂಟರ್ನೆಟನ್ನು ಪಡಿತೀವಿ. ಸೊ ಇಲ್ಲಿ ಯಾವುದೇ ಕೇಬಲ್ನ ಅವಶ್ಯಕತೆ ಇರಲ್ಲ. The next question is, according to Mehrabian, the respective contributions of words, tone of voice and body language in overall communication are. Mehrabian model ಅವರ ಪ್ರಕಾರ ಪದಗಳು, ಧ್ವನಿಯ ಟ್ಯೂನ್ ಮತ್ತೆ ಸಂವಹನದಲ್ಲಿ ಆಂಗಿಕ ಭಾಷೆ ಇವುಗಳ ಒಂದು ಪರ್ಸೆಂಟೇಜ್ ಎಷ್ಟು? Option A 38, 7 and 55, option B 7, 38 and 55, option C 55, 38 and 7, option D none of the above. Yes, here the right answer is option B 7, 38 and 55. So words spoken, ನಾವು ನಮ್ಮ ಒಂದು ಈ ಒಂದು ಕಮ್ಯುನಿಕೇಶನ್ ಪ್ರೋಸೆಸ್ನಲ್ಲಿ ನಾವು ಏನು ಮಾತನಾಡ್ತೀವಿ, ನಾವು ಏನು ವಾಕ್ಯಗಳನ್ನ ಬಳಸ್ತೀವಿ, ಅದರ ಒಂದು ಪಾತ್ರ ಕೇವಲ 7%. ಅದೇ ರೀತಿ ನಮ್ಮ ವಾಯ್ಸ್ ಟ್ಯೂನ್ನ ಪಾತ್ರ 38%, ನಮ್ಮ ಬಾಡಿ ಲ್ಯಾಂಗ್ವೇಜ್ನ ಪಾತ್ರ ಜಾಸ್ತಿ ಇರುತ್ತೆ 55%. The next question is, in organizational systems, organizational communication supplies. Option A, attitudinal inputs, option B, political inputs, option C, social inputs, option D, entertainment inputs. ತರಗತಿಯಲ್ಲಿ ವಿಳಂಬವಾದ ಪ್ರತಿಕ್ರಿಯೆಯು, ಸಾರಿ ಇಲ್ಲಿ ಟ್ರಾನ್ಸ್ಲೇಷನ್ ಆಗಿಲ್ಲ. ಸೊ ಇಲ್ಲಿ in organizational system organizational communication supplies. The right answer is option C, social inputs. So organizational systems refer to the formal and informal structures, processes, policies and procedures that are put in place by an organization to achieve its goals and objectives.
The next question is, didactic communication is option A intrapersonal, option B interpersonal, option C organizational, option D relational. Didactic ಸಂವಹನವು ಅಂತರ್ವೈಯಕ್ತಿಕ, ಅಂತರವೈಯಕ್ತಿಕ, ಸಾಂಸ್ಥಿಕ, ಸಂಬಂಧಿತ. So didactic communication, it is interpersonal communication, ಅಂದ್ರೆ ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವ ಒಂದು ಸಂವಹನ ಅಂತ ಹೇಳ್ಬೋದು. ಇಂಟ್ರಾಪರ್ಸನಲ್ ಅಂದಾಗ ಒಬ್ಬನೇ ವ್ಯಕ್ತಿ ಆತನ ಒಳಗೆ ನಡೆಯುವ ಸಂವಹನ. ಆರ್ಗನೈಸೇಷನಲ್ ಅಂತಂದ್ರೆ ಒಂದು ಸಣ್ಣ ಗುಂಪಿನ ನಡುವೆ ನಡೆಯುವ ಸಂವಹನ. So didactic communication, it is a type of inter human communication. It is used by almost all other forms. Here verbal, paraverbal, non-verbal, intrapersonal, interpersonal also included. The next question is, the process of communication enhances through option A belongingness, option B security and freedom to make choices, option C informality of meeting and avoidance of pressure, option D all of the above. ಸಂವಹನ ಪ್ರಕ್ರಿಯೆಯು ಈ ಮೂಲಕ ವರ್ಧಿಸುತ್ತದೆ. ಆಪ್ಷನ್ ಎ ಸೇರಿರುವಿಕೆ, ಆಪ್ಷನ್ ಬಿ ಭದ್ರತೆ ಮತ್ತು ಆಯ್ಕೆಗಳನ್ನು ಮಾಡುವ ಸಂತೋಷ ಸ್ವಾತಂತ್ರ್ಯ, ಆಪ್ಷನ್ ಸಿ ಸಭೆಯ ಅನೌಪಚಾರಿಕತೆ ಮತ್ತು ಒತ್ತಡವನ್ನು ತಪ್ಪಿಸುವುದು, ಆಪ್ಷನ್ ಡಿ ಇವೆಲ್ಲವೂ. So the process of communication includes all belongingness, security and freedom to make choices, informality of meeting, avoidance of pressure. So option D is the right answer. ಇವೆಲ್ಲವೂ ಕೂಡ ಇಲ್ಲಿ ಸರಿಯಾಗಿವೆ. The next question is, in circular communication, the encoder becomes a decoder when there is option A noise, option B audience, option C criticality, option D feedback. ವೃತ್ತಾಕಾರದ ಸಂವಹನದಲ್ಲಿ ಎನ್ಕೋಡರ್ ಡಿಕೋಡರ್ ಆಗುತ್ತಾರೆ ಯಾವಾಗ ಅಂತಂದ್ರೆ ಆಪ್ಷನ್ ಎ ಶಬ್ದ, ಆಪ್ಷನ್ ಬಿ ಪ್ರೇಕ್ಷಕರು, ಆಪ್ಷನ್ ಸಿ ವಿಮರ್ಶಾತ್ಮಕತೆ, ಆಪ್ಷನ್ ಡಿ ಪ್ರತಿಕ್ರಿಯೆ. So in circular communication means there is a feedback. It means that when sender is giving the message, receiver is going to decode it, and again decoding, again by decoding the receiver is going to give reply for that for the question or the for any other information. So ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ವೃತ್ತಾಕಾರ ಸಂವಹನದಲ್ಲಿ ಸೆಂಡರ್ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಅದನ್ನ ರಿಸೀವರ್ ಡಿಕೋಡ್ ಮಾಡ್ತಾ ಇದ್ದಾರೆ, ಮತ್ತೆ ಅದಕ್ಕೆ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಸೊ ಹೀಗಾಗಿ in circular communication encoder become decoders when there is a feedback. So ಯಾವಾಗ ಎನ್ಕೋಡರ್ ಡಿಕೋಡರ್ ಆಗ್ತಾ ಇದೆ, ಅಲ್ಲಿ ಪ್ರತಿಕ್ರಿಯೆ ನಡೀತಾ ಇದೆ. So here you can see model of communication. ಇಲ್ಲಿ ಸಂವಹನದ ಮೂಲಗಳು ಸೋರ್ಸ್ ಅಂದ್ರೆ sender, then sender is going to encode the message, he uses proper channel, then receiver is going to decode. Here is a receiver, and in between the disturbing term is noise.
The next question is, which one of the following is a strategy to overcome communication barriers? Option A, setting of ground rules. Option B, aggression. Option C, advanced technology provision. Option D, use of jargon. ಕೆಳಗಿನವುಗಳಲ್ಲಿ ಯಾವುದು ಸಂವಹನ ಅಡೆತಡೆಗಳನ್ನು ಜಯಿಸಲು ಒಂದು ತಂತ್ರವಾಗಿದೆ? ಆಪ್ಷನ್ ಎ ಮೂಲ ನಿಯಮಗಳ ಸ್ಥಾಪನೆ, ಆಪ್ಷನ್ ಬಿ ಆಕ್ರಮಣಶೀಲತೆ, ಆಪ್ಷನ್ ಸಿ ಅಡ್ವಾನ್ಸ್ ತಂತ್ರಜ್ಞಾನದ ನಿಬಂಧನೆ, ಆಪ್ಷನ್ ಡಿ ಪರಿಭಾಷೆಯ ಬಳಕೆ. Yes, here the right answer is option A, setting of ground rules. ಸಂವಹನದ ಅಡೆತಡೆಗಳನ್ನು ಜಯಿಸಲು ಒಂದು ತಂತ್ರ ಅಂತಂದ್ರೆ ಮೂಲ ನಿಯಮಗಳ ಸ್ಥಾಪನೆ. So to overcome the problems or the barriers of communication, we need to set ground rules for the communication. So the term DAVP stands for, DAVP ಪದ ಅಂತಂದ್ರೆ, so four options are given here. So the right answer is option D, Directorate of Advertising and Visual Publicity. Option D is the right answer. So DAVP stands for Directorate of Advertising and Visual Publicity. So Directorate of Advertising and Visual Publicity, it is a nodal agency to undertake multimedia advertising and publicity for various ministries and departments of Government of India. The next question is, an example of asynchronous medium is option A radio, option B television, option C film, option D newspaper. ಅಸಮಕಾಲಿಕ ಮಾಧ್ಯಮದ ಉದಾಹರಣೆ ರೇಡಿಯೋ, ದೂರದರ್ಶನ, ಚಲನಚಿತ್ರ, ಪತ್ರಿಕೆ. Yes, here the right answer is option D. An example for asynchronous medium is newspaper. So asynchronous communication, it is a communication medium that does not require that both parties are present at the same time and in the same place. So ಇಲ್ಲಿ asynchronous medium ಅಂದಾಗ, asynchronous communication ಅಂತಂದಾಗ ಇಲ್ಲಿ ಸೆಂಡರ್ ಮತ್ತೆ ರಿಸೀವರ್ ಇಬ್ಬರು ಕೂಡ ಎಟ್ ಎ ಟೈಮ್ ಒಂದೇ ಸಮಯಕ್ಕೆ ಒಂದೇ ಸ್ಥಳದಲ್ಲಿ ಇರುವಂತ ಒಂದು ಅವಶ್ಯಕತೆ ಇರುವುದಿಲ್ಲ. ಉದಾಹರಣೆಗೆ newspaper, email, online forum, collaborative documents, etcetera. The next question is, traffic signals are example of dash communication. Option A, mass communication. Option B, non-verbal communication. Option C, verbal communication. Option D, one to many. ಸಂಚಾರ ಸಂಕೇತಗಳು ಡ್ಯಾಶ್ ಸಂವಹನಕ್ಕೆ ಉದಾಹರಣೆಯಾಗಿವೆ. ಆಪ್ಷನ್ ಎ ಸಮೂಹ ಸಂವಹನ, Option B ಮೌಖಿಕವಲ್ಲದ ಸಂವಹನ, ಆಪ್ಷನ್ ಸಿ ಮೌಖಿಕ ಸಂವಹನ, ಆಪ್ಷನ್ ಡಿ ಒಂದರಿಂದ ಅನೇಕ. Yes, this question is for you. You have to comment the right answer in the comment section. ಈ ಒಂದು ಪ್ರಶ್ನೆಯನ್ನು ನಿಮಗೆ ನೀಡಲಾಗಿದೆ, ನೀವು ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬೇಕು. Okay friends, this is about our today's session. If you are preparing for Karnataka SET 2024 for paper 1 preparation, we are providing theory lectures, MCQ lectures, then mock tests, notes, PYQs and 5000 plus MCQs PDF only at rupees 2000. For this, you can download Global Online app. You can register yourself by using your mobile number or email ID. Then click on KSET paper 1 course. Then you'll get content. Then you can check the material, some lectures we have kept for free. Then you can join us. Yes friends, for our daily updates, you can download, you can join our Global Online Kannada Telegram group. Yes, I wish all the best to all. Thank you.